ಹಾಡಲಾರದಾದರೇನು ಬಾಡಿ ಹೋಗದಿರಲಿ ನಾಮ, ಬೇಡಿಕೊಳ್ಳುವೆ ಹರಿಯೆ ನಿನ್ನ ಅಡಿಗೆರಗಿಕೊಳ್ಳುತ್ತಲೀ. ಹಾಡಲಾರದಾದರೇನು ಬಾಡಿ ಹೋಗದಿರಲಿ ನಾಮ, ಬೇಡಿಕೊಳ್ಳುವೆ ಹರಿಯೆ ನಿನ್ನ ಅಡಿಗೆರಗಿಕೊಳ್ಳುತ್ತಲೀ. ನಡೆವಾಗ ನುಡಿವಾಗ ಗುಡಿಗೆ ಸುತ್ತ ಬರುವಾಗ, ನಡೆವಾಗ ನುಡಿವಾಗ ಗುಡಿಗೆ ಸುತ್ತ ಬರುವಾಗ, ಗಡಿಗೆ ಮೊಸರು ಮೆಲ್ಲುವವನ ಆಡಿ ಪೊಗಳುವೆ ಹರಿಯೇ, ಗಡಿಗೆ ಮೊಸರು ಮೆಲ್ಲುವವನ ಆಡಿ ಪೊಗಳುವೆ ಹರಿಯೇ. ಹಾಡಲಾರದಾದರೇನು ಬಾಡಿ ಹೋಗದಿರಲಿ ನಾಮ, ಬೇಡಿಕೊಳ್ಳುವೆ ಹರಿಯೆ ನಿನ್ನ ಅಡಿಗೆರಗಿಕೊಳ್ಳುತ್ತಲೇ. ಆಡಿ ಆಡಿ ಮಾತನಾಡಿ ಬೇಡಿ ಬೇಡಿ ಭಕ್ತಿಯಲ್ಲಿ, ಆಡಿ ಆಡಿ ಮಾತನಾಡಿ ಬೇಡಿ ಬೇಡಿ ಭಕ್ತಿಯಲ್ಲಿ, ಕೂಡಿ ಕೂಡಿ ಪದ ಪುಂಜವ ಜೋಡಿ ಪದ ನಾಮ ರಾಮ, ಕೂಡಿ ಕೂಡಿ ಪದ ಪುಂಜವ ಜೋಡಿ ಪದ ನಾಮ ರಾಮ, ಜೋಡಿ ಪದ ನಾಮ ರಾಮ. ಹಾಡಲಾರದಾದರೇನು ಬಾಡಿ ಹೋಗದಿರಲಿ ನಾಮ, ಬೇಡಿಕೊಳ್ಳುವೆ ಹರಿಯೆ ನಿನ್ನ ಅಡಿಗೆರಗಿಕೊಳ್ಳುತ್ತಲೀ. ಹಾಡಲಾರದಾದರೇನು ಬಾಡಿ ಹೋಗದಿರಲಿ ನಾಮ, ಬೇಡಿಕೊಳ್ಳುವೆ ಹರಿಯೆ ನಿನ್ನ ಅಡಿಗೆರಗಿಕೊಳ್ಳುತ್ತಲೀ. ಬೇಡಿಕೊಳ್ಳುವೆ ಹರಿಯೆ ನಿನ್ನ ಅಡಿಗೆರಗಿಕೊಳ್ಳುತ್ತಲೀ, ಅಡಿಗೆರಗಿಕೊಳ್ಳುತ್ತಲೀ. ಹರಿನಾಮ ಎನ್ನುವ ಸುಂದರ ರಚನೆಯನ್ನು ಮಾಡಿದವರು ಕೃಷ್ಣಕುಮಾರಿ ಜೆ ಆರ್ ಭಟ್, ಗಾಯನದಲ್ಲಿ ಶ್ರೀಮತಿ ಯಶೋದಾ ಭಟ್ ಉಪ್ಪಂಗಳು.